ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಜ್ಜಿ ಮಾಡೀವ್ರಿ. ಬಜ್ಜಿ ಅಂದ್ರೆ ಇದೊಂಥರ ಬೇರೆ ವೆರೈಟಿ ಮಾಡೀವ್ರಿ ನಾವು. ಬಜ್ಜಿ ಹೆಂಗೆ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ತೊಗೊಂಡಿವ್ರಿ ಇವು. ದಪ್ಪ ಮೆಣಸಿನ್ಕಾಯಿ ಅದಾವ್ರಿ ಇವು. ನೋಡ್ರಿ, ಇಷ್ಟು ತೊಗೊಂಡಿವು. ಮೆಣಸಿನ್ಕಾಯಿಗೆ ಈ ರೀತಿ ಚಾಕುದ್ಲೆ ಹಿಂಗೆ ಕಟ್ ಮಾಡ್ಬೇಕ್ರಿ. ಉದ್ದಕ್ಕೆ ಈಟ ಸೀಳ್ಬೇಕ್ರಿ ಇಷ್ಟ. ಈಗ ನೋಡ್ರಿ, ಇಲ್ಲೇ ಕೈಲೇ ಬಿಡ್ಸೇ ತೋರಿಸ್ತೀವಿ ನೋಡ್ರಿ. ಈ ರೀತಿ ಪೂರ್ತಿ ಬಾಯಿ ಬಿಡ್ಬೇಕ್ರಿ ಅವು. ಇತ್ತಾಗ ಒಂದು ಸ್ವಲ್ಪ ಬಿಡ್ದು, ಅತ್ತಾಗ ಒಂದು ಸ್ವಲ್ಪ ಬಿಡ್ದು, ನಡ್ಬಾರ್ಕ ಏಕ ಸೀಳುದ್ರಿ. ನೋಡ್ರಿ, ಈಗ ಇಲ್ಲೇ ಇದೇ ರೀತಿ ಅಷ್ಟು ಮೆಣಸಿನ್ಕಾಯಿ ಮಾಡಿ ಇಟ್ಕೊಂಡಿವ್ರಿ ನಾವು. ಇವೊಂಥರ ಭಾರಿ ಟೇಸ್ಟ್ ಆಗ್ಯಾವ್ರಿ. ನೀವು ಮಾಡಿ ನೋಡ್ರಿ, ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ಹೇಳ್ರಿ. ಈಗ ನೋಡ್ರಿ, ಇಲ್ಲೇ ಮೆಣಸಿನ್ಕಾಯಿ ತುಂಬೋದಕ್ಕೆ ಒಂದು ಬಟ್ಲ ಕೋಬೀಸ್ ಕಟ್ ಮಾಡಿಟ್ಟಿವ್ರಿ ಸಣ್ಣಂಗೆ. ಆ ನಂತರ ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವ್ರಿ. ಇದು ನೋಡ್ರಿ, ಒಂಟ ಹಸಿ ಶುಂಠಿ ಇದು. ಹಸಿ ಶುಂಠಿ ಆದ ನಂತರ ಇದು ಒಂದಿಟ ಧನಿಯಾ ಪೌಡ್ರ್ ಐತ್ರಿ. ಇದು ಒಂದು ಸ್ವಲ್ಪ ಗರಂ ಮಸಾಲ ಐತ್ರಿ. ಗರಂ ಮಸಾಲ ಆದ ನಂತರ ಇಲ್ಲಿ ಒಂದು ಸ್ವಲ್ಪ ಖಾರದ ಪುಡಿ ಐತ್ರಿ. ಖಾರದ ಪುಡಿ ಆದ ನಂತರ ಇದು ಖಾರದ ಪುಡಿ ಆದ ನಂತರ ಇಲ್ಲಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿವ್ರಿ. ಉಪ್ಪು ಹಾಕಿ ಈ ರೀತಿ ತಿರುಗಾಡ್ಬೇಕ್ರಿ, ಅಷ್ಟು ಮಿಕ್ಸ್ ಮಾಡ್ಬೇಕ್ರಿ ಅದನ್ನು. ಮಸಾಲೆ, ಹಸಿ ಶುಂಠಿ ಎಲ್ಲ ಕಡೆ ಕೂಡ್ಬೇಕ್ರಲ್ಲೇ. ಈ ರೀತಿ ಕೈಲೇ ಮಿಕ್ಸ್ ಮಾಡ್ಬೇಕು ಚಲೋ ತಂಗೆ. ಮಿಕ್ಸ್ ಮಾಡಿದ್ದಿಂದ ಕಟ್ ಮಾಡಿದಂಥ ಮೆಣಸಿನ್ಕಾಯಾಗ ಎಷ್ಟು ಹಿಡಿತೈತಿ ನೋಡಿ ನೋಡಿ ಅಷ್ಟ ತುಂಬೇಕ್ರಿ ಚಲೋ ತಂಗೆ. ಭಾರಿ ಬೆಸ್ಟ್ ಆಗ್ಯಾವ್ರಿ ಬಜ್ಜಿ ಅಂತರೂ. ನೋಡ್ರಿ, ಇಲ್ಲೇ ತುಂಬಾಕತ್ತೀವಿ ನಾವು, ತುಂಬು ತೋರ್ಸಾಕತ್ತೀವಿ ರೀ. ಇದೇ ರೀತಿ ಅಷ್ಟು ಬಜ್ಜಿಗೆ ತುಂಬಿಟ್ಕೊಂಡಿವ್ರಿ. ಈಗಾಗಲೇ ಬಜ್ಜಿ ಎಲ್ಲ ಥರ ಮಾಡಿ ತೋರ್ಸೀವ್ರಿ ನಾವು. ಬಟಾಟಿ ಬಜ್ಜಿ ಮತ್ತು ತಿನ್ನು ಎಲೆ ಬಜ್ಜಿ ರೀ, ಬದ್ನಿಕಾಯಿ ಬಜ್ಜಿ, ಇಂಥ ಸಣ್ಣ ಮೆಣಸಿನ್ಕಾಯಿ ಬಜ್ಜಿ, ದೊಣ್ಣ ಮೆಣಸಿನ್ಕಾಯಿ ಬಜ್ಜಿ, ಬಟಾಟಿ ಬೋಂಡ ಮಾಡೀವ್ರಿ, ಎಲ್ಲ ಥರ ಮಾಡೀವ್ರಿ. ಅಮ್ಮನ ಅಡುಗೆ ಚಾನಲ್ಗೆ ಹೋಗಿ ನೋಡಿ ಬರ್ರಿ. ನೋಡ್ರಿ, ಈಗ ಇದೇ ರೀತಿ ಅಷ್ಟು ತುಂಬಿಟ್ಕೊಂಡಿವ್ರಿ. ನೋಡ್ರಿ, ಇಲ್ಲೇ ತುಂಬಿಟ್ಟದ್ದು ತೋರ್ಸಾಕ್ತೀವಿ ನೋಡ್ರಿ. ಈಗ ಎಷ್ಟು ಕಟ್ ಮಾಡಿದ್ದೀವ್ರಲ್ಲ ಅಷ್ಟು ತುಂಬಿಟ್ಕೊಂಡಿವ್ರಿ. ಈಗ ನೋಡ್ರಿ, ಇಲ್ಲೇ ಬಜ್ಜಿ ಮಾಡೋದಕ್ಕೆ ಕಡ್ಲಿ ಹಿಟ್ಟು ತೊಗೊಂಡಿವಿ ನೋಡ್ರಿ. ಕಡ್ಲಿ ಹಿಟ್ಟು ಆದ ನಂತರ ಇಲ್ಲೇ ಒಂದೀಟ ಸೋಡಾ ಹಾಕಾಕತ್ತೀವ್ರಿ. ಸೋಡಾ ಆದ ನಂತರ ಒಂದೀಟ ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಸ್ವಲ್ಪ ಹಾಕಿವ್ರಿ, ಇದೇ ಬೇರೆ ಹಾಕಿವ್ರಿ ಅಲ್ಲೇ. ಅದಕ್ಕೆ ಇಲ್ಲೊಂದು ಸ್ವಲ್ಪ ಹಾಕಿವ್ರಿ ಹಿಟ್ನ್ಯಾಗ. ಇವು ನೋಡ್ರಿ, ಈಗ ಕೈಯಾಗ ತಿಕ್ಕಿ ಹಾಕೋದ್ರಿಂದ ವಾಸನೆ ಭಾರಿ ಬೆಸ್ಟ್ ಬರ್ತೈತ್ರಿ ಇದು ಅಜ್ವಾನ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಾಕತ್ತೀವ್ರಿ. ಅರ್ಶಿನ ಪುಡಿ ಆದ ನಂತರ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು ಎಲ್ಲ ಕಡೆ. ಈ ರೀತಿ ಒಂದು ಚಮಚದಲ್ಲಿ ಮಿಕ್ಸ್ ಮಾಡ್ಬೇಕ್ರಿ.
ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಬೇಕ್ರಿ. ಒಮ್ಗಿಲೆ ನೀರು ಹಾಕಿ ಕಲಸ್ಬಾರ್ದು ರೀ. ಈ ರೀತಿ ಚಲೋ ತಂಗೆ ಹದ ಬರುವವರೆಗೆ ಕಲಸ್ಬೇಕ್ರಿ. ನೋಡ್ರಿ, ಇಲ್ಲೇ ಕಲಸು ತೋರ್ಸಾಕತ್ತೀವಿ ನೋಡ್ರಿ. ಈಗ ನಾವು ಎಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬಳೋತನ ತಿರ್ವೇಡ್ತೀವ್ರಲ್ಲ, ಅಷ್ಟು ಬಜ್ಜಿ ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ, ಹಿಂಗೆ ಎತ್ವಿದ್ರೆ ಒಂದ ಸೌನ ಬೀಳ್ಬೇಕ್ರಿ, ಅದು ಕಟ್ ಕಟ್ ಆಗಬಾರ್ದು ರೀ. ನೋಡ್ರಿ, ಈಗ ಕಲಿಸಿ ಒಬ್ಬೊಬ್ರಿಗೆ ಹಿಂಗೆ ಕೈಲೇ ಎದ್ದೆ ಬಿಡಾಕತಿ ಬರೋದಿಲ್ರಲ್ಲೇ, ಈ ಥರ ಮಾಡ್ಕೋದ್ರಿ. ಅದನ್ನು ಒಂದು ಗ್ಲಾಸ್ನ್ಯಾಗ ಹಾಕಿವ್ರಿ ನಾವು ಹಿಟ್ಟೆಲ್ಲ. ನೋಡ್ರಿ, ಈಗ ಗ್ಲಾಸ್ನ್ಯಾಗ ಹಾಕಿ ಈ ರೀತಿ ಎದ್ದೆ ಬಿಟ್ಟು ಬಿಡೋದ್ರಿ, ಭಾರಿ ಬೆಸ್ಟ್ ರೀ. ಮತ್ತು ಒಬ್ಬೊಬ್ರಿಗೆ ಹಿಂಗೆ ತೊಗೊಂಡು ಬಿಡಾಕ ಬರಂಗಿಲ್ಲ, ಏನು ಮಾಡೋದ್ರಿ, ಏನರ ಒಂದು ತಲೆ ಓಡಿಸೋದ್ರಲ್ಲೇ ಈ ಟೈಪ ಮಾಡೀವಿ ನೋಡ್ರಿ ನಾವು. ನಾವು ಕೈಲೇನು ಬಿಟ್ಟ ಬಜ್ಜಿ ತೋರ್ಸಿದೀವಿ ರೀ. ನಾವು ಹಿಂಗೂ ಒಂಥರ ತೋರಿಸ್ಬೇಕಂತೇಳಿ ತೋರ್ಸಿದೀವಿ ರೀ. ನೋಡ್ರಿ, ಇಲ್ಲಿ ಎಣ್ಣೆ ಕಾದತಿ, ಬಜ್ಜಿ ಬಿಡಾಕ್ತೀವಿ ನೋಡ್ರಿ. ನೋಡ್ರಿ, ಈಗ ಕಡ್ಕೊಂಡು ತಿನ್ನೋ ಮುಂದೆ ಬಾಯಾಗ ಒಂದು ಸ್ವಲ್ಪ ಗೋಬೀಜ ಉಳ್ಳಾಗಡ್ಡಿ ಭಾರಿ ಬೆಸ್ಟ್ ಹತ್ತಾಕತೈತ್ರಿ ಅದು. ನೋಡ್ರಿ, ಈಗ ತೆಗಿತೀವಿ ನೋಡ್ರಿ. ಪೂರ್ತಿ ಅವೇನು ಎಣ್ಣೆ ಹಿಡ್ದಿಲ್ಲ, ಏನಿಲ್ಲ. ನೋಡ್ರಿ, ಈಗ ಮತ್ತೊಂದು ಸಲ ಬಿಡ್ತೀವಿ ನೋಡ್ರಿ. ನೋಡ್ರಿ, ಇದೇ ರೀತಿ ಅಷ್ಟು ಬಜ್ಜಿ ಮಾಡ್ಕೊಂಡಿವ್ರಿ ನಾವು. ಮೆಣಸಿನ್ಕಾಯಿಗೆ ಹತ್ತಬೇಕ್ರಿ, ಆ ಟೈಪ್ ಹಿಟ್ಟು ಕಲಸ್ಬೇಕ್ರಿ ಅದನ್ನು. ಅಂದ್ರನ ಬಜ್ಜಿ ಈ ಥರ ಹಾಕವ್ರಿ ಇವು. ಎಲ್ಲಿ ಮೆಣಸಿನ್ಕಾಯಿ ಕಂಡಿಲ್ಲ ನೋಡ್ರಿ, ಅಷ್ಟು ಚಂದ ಹತ್ತೈತ್ರಿ. ನೋಡ್ರಿ, ಈಗ ಇಲ್ಲೇ ಪ್ಲೇಟಿಗೆ ಹಾಕಿವು, ಕಟ್ ಮಾಡಿ ತೋರಿಸ್ತೀವಿ ನೋಡ್ರಿ ಒಂದ. ನೋಡ್ರಿ ನೋಡ್ರಿ ಈಗ ಎಷ್ಟು ಒಳಗಿನ ಪಲ್ಯ ಎಲ್ಲ ಬೇಂದು ಬಂದೈತಿ ನೋಡ್ರಿ ಅದು ಮೆಣಸಿನ್ಕಾಯಾಗಿಂದ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.